ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು.
ಏಕದಂತ ಗೆಳೆಯರ ಬಳಗ ವತಿಯಿಂದ ಇವತ್ತು ವಿಜಯನಗರದ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಕಳೆದ ಮೂರು ದಿನಗಳಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ವಿಜಯನಗರದ ವೈಭವವನ್ನು ನಾವು ಮತ್ತೊಮ್ಮೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಈ ರಸ್ತೆಯಲ್ಲಿ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಹಿರಿಯರು ಮತ್ತು ಕಿರಿಯರು ಮತ್ತು ಅನೇಕ ಜನ ಸಹಕಾರ ಬೆಂಬಲದೊಂದಿಗೆ ಇವತ್ತು ಇಡೀ ಕಲಾ ತಂಡಗಳು ಕನಿಷ್ಠ ಇಲ್ಲ ಅಂತ ಹೇಳಿದ್ರು ನೂರೈವತ್ತು ಜನ ಕಲಾವಿದರೊಂದಿಗೆ ಮತ್ತು ನಿನ್ನೆ ಮತ್ತು ಮೊನ್ನೆ ಎರಡು ದಿನದ ಸತತವಾಗಿ ನಾಟಕಗಳು ಮತ್ತು ನೃತ್ಯಗಳು, ಕನ್ನಡಾಂಬೆಯ ಪ್ರತಿಭಾ ಕಾರಂಜಿ ಅಂತೇಳಿ ಅನೇಕ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಈ ವಿಜಯನಗರದಲ್ಲಿ ಒಂದು ಮುಖ್ಯ ವೇದಿಕೆಯ ಮೂಲಕ ಅವ್ರನ್ನ ವೃದ್ಧಿಂಬಿಸಿ ಮತ್ತು ವೇದಿಕೆಯ ಒಂದು ಹೊಸ ಪ್ರತಿಭೆಗಳನ್ನು ಗುರುತಿಸುವ ಒಂದು ಪ್ರಯತ್ನಗಳನ್ನು ನಾವು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಈ ಸಹಕಾರಕ್ಕೆ ಶ್ರೀಮತಿ ಶಕುಂತಲ ಕೃಷ್ಣಮೂರ್ತಿಯವರು ಮತ್ತು ಶ್ರೀ ಶ್ರೀಮತಿ ಪ್ರಮೀಳಾ ಮುತ್ತುರಾಜ್ ಅವರು ಮತ್ತು ಅದೇ ರೀತಿ ಶಿವಕು ಶಿವಣ್ಣ ಶಿವಕುಮಾರರು ಮತ್ತು ಸುಜಾತ ಮತ್ತು ಶಿವಣ್ಣ ಸವಿತಾ ಮೋಹನ್ ಅವರು, ಸವಿತಾ ಬಾಲಾಜಿಯವರು ಮತ್ತು ಸುಮಾರು ಜನ ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಮತ್ತು ಅದರಲ್ಲೂ ಈಗ ನಮ್ಮ ಹೆಸರು ಮಹಾಲಕ್ಷ್ಮಿ ಮತ್ತು ಕುಟುಂಬದವರು ಮತ್ತು ನಾರಾಯಣ ಸ್ವಾಮಿ ಕುಟುಂಬದವರು ಮತ್ತು ಅನೇಕ ಜನ ಇಲ್ಲೆಲ್ಲ ನಮ್ಮ ರಸ್ತೆಯಲ್ಲಿ ಭಾಳಷ್ಟು ಜನ ಇದ್ದಾರೆ. ಅವ್ರ ಹೆಸರು ಹೇಳೋಕ್ಕಾಗಲ್ಲ, ತುಂಬ ಜನ ಇದ್ದೀರಿ. ಅವರೆಲ್ಲರಿಗೂ ಕೂಡ ಒಬ್ಬೊಬ್ರಿಗೂ ನನ್ನ ಹೆಸರು ಹೇಳೋಕ್ಕಾಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಸಹಕಾರದಿಂದಲೇ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಕಾರಣ. ಈ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚು ರೀತಿ ಸಹಕಾರ ಮುಂದೆನೂ ಸಿಗಲಿ, ಮುಂದೆನೂ ಇನ್ನಷ್ಟು ನಾವು ಚೈತನ್ಯ ಕೊಟ್ಟರೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಇನ್ನಷ್ಟು ವಿಜಯನಗರದಲ್ಲಿ ನಾವು ಮತ್ತೊಮ್ಮೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋದಕ್ಕೆ ನಮಗೆ ಪ್ರೇರಣೆ ಆಗುತ್ತದೆ. ಮತ್ತು ಇವತ್ತಿನ ದಿನ ಏನು ಕೊಟ್ಟಿದ್ದಾರೆ ಇದು ಇನ್ನಷ್ಟು ಮಕ್ಕಳಿಗೆ ಮುಂದಿನ ದಾರಿ ದೀಪವಾಗಲಿ ಮತ್ತು ಅವರು ಕೂಡ ನಮ್ಮಂತೆ ಮುಂದುವರಿಸ್ಕೊಂಡೋಗಲಿ. ಈಗ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಏನು ಸಂಸ್ಕೃತಿ ಇರ್ತಕ್ಕಂಥ ಮೂಲ ಸಂಸ್ಕೃತಿ, ಆ ಸಂಸ್ಕೃತಿನ ನಾವು ಈಗ ವಿಜಯನಗರದಲ್ಲಿ ಇವತ್ತು ನಾವು ಹನ್ನೆರಡು ಮುಖ್ಯ ರಸ್ತೆ ಮೂಲಕ ನಾವು ಪ್ರದರ್ಶನ ಮಾಡಿದ್ದೀವಿ. ಇದು ಮುಂದುವರಿಸ್ಕೊಂಡು ಮಕ್ಕಳು ಕೂಡ ಹೋಗಬೇಕು ಮತ್ತು ನಮ್ಮ ರಾಜ್ಯದಲ್ಲಿ ಈ ಪ್ರದರ್ಶನಗಳು ಹೆಚ್ಚಿನ ರೀತಿ ಕ ಕನ್ನಡ ಅಭಿಮಾನ ಬೆಳೆಸಬೇಕು, ಕನ್ನಡವನ್ನು ಬೆಳೆಸಬೇಕಂತ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ.
ಶ್ರೀ ಏಕದಂತ ಗೆಳೆಯರ ಬಳಗದ ವತಿಯಿಂದ ನಾವು ಒಂದು ನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಸಂಸ್ಕೃತಿ ಎಲ್ಲ ಅಣ್ಣ ಹೇಳಿದಾಗೆ ತುಂಬ ನಡೀತಾನೆ ಇದೆ, ಬರ್ತಾನೆ ಇದೆ. ಯಾರು ಮಕ್ಳುಗಳೆಲ್ಲ ಮರ್ತೇ ಬಿಟ್ಟಿದ್ದಾರೆ ಹಳೇದೆಲ್ಲ ಗೊಂಬೆ ಕೂಡ್ಸೋದು, ಕನ್ನಡ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತಾಡೋದೇ ಬಿಟ್ಬಿಟ್ಟಿದ್ದಾರೆ. ಒಂದು ಭಾಷೆ ಉಳಿಬೇಕಂದ್ರೆ ಅದನ್ನು ನಾವು ಹೆಚ್ಚು ಹೆಚ್ಚು ಬಳಸಬೇಕು. ಆ ಬಳಸೋದನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಹೆಚ್ಚು ಹೆಚ್ಚು ಕನ್ನಡ ಭಾಷೆಯನ್ನು ನಾವು ಉಳಿಸ್ಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮೈಸೂರು ದಸರಾ ಬಿಟ್ಟರೆ ನಮ್ಮದೇ ಸೆಕೆಂಡ್ ಹನ್ನೆರಡನೇ ಮೇನ್ ದಸರಾನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ.
ನಾವು ನಾನು ಸವಿತಾ ಬಾಲಾಜಿ. ನಮ್ಮಲ್ಲಿ ಈ ಹನ್ನೆರ ಹನ್ನೆರಡನೇ ಮುಖ್ಯ ರಸ್ತೆ ವಿಜಯನಗರದಲ್ಲಿ ಈಗ ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮನ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ದಸರಾ ಮತ್ತು ಕನ್ನಡ ರಾಜ್ಯೋತ್ಸವ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ. ಮೋಸ್ಟ್ಲಿ ಎಲ್ಲೂ ಈ ಥರ ಈ ನಮ್ಮ ನಾವು ಕಂಡಂಗೆ ಅಷ್ಟೊಂದು ವಿಜೃಂಭಣೆಯಾಗಿ ನಡೆಸೋದಕ್ಕೆ ನಾವೆಲ್ಲೂ ನೋಡಿಲ್ಲ ಅನ್ಕೋತೀವಿ. ಸೊ ಬಟ್ ಇವಾಗ ನಾವು ಮಾಡಿಸ್ಕೊಂಡ್ ನಡ್ಸ್ಕೊಂಡು ಹೋಗ್ತಿರೋದನ್ನು ಮುಂದೆನೂ ಮಾಡ್ಕೊಂಡು ಹೋಗೋಣ ಅಂತ ತುಂಬ ಇದೊಂದು ನಮಗೆ ಎಲ್ಲರಲ್ಲೂ ಒಂದು ಈ ಉತ್ಸಾಹನ ತುಂಬಿಸ್ಬೇಕು ಮತ್ತು ನಮ್ಮ ಹಬ್ಬದ ಬಗ್ಗೆ ಹೆಚ್ಚಾಗಿ ಎಲ್ಲ ಮಕ್ಕಳಿಗೂ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಈ ಕಾರ್ಯಕ್ರಮನ ನಿಜವಾಗ್ಲೂ ಏನಂದರೆ ಎಲ್ಲರೂ ಇಂಡಿವಿಜುವಲ್ ಆಗಿ ಎಲ್ಲರೂ ಇದನ್ನು ಉತ್ ಇದನ್ನು ತಗೊಂಡು ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾಯಿದ್ದೀವಿ. ಸೊ ಇದನ್ನು ಹೀಗೆ ಮುಂದುವರಿಸ್ಕೊಂಡು ಮಾಡಿಕೊಂಡು ನಮ್ಮ ಕನ್ನಡದ ಒಂದು ಕರ್ನಾಟಕದ ಹೆಮ್ಮೆಯನ್ನು ಎಲ್ಲೆಲ್ಲೂ ಹರಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದು ನಡೆಸ್ತಾ ಇದ್ದೀವಿ.
ಇಷ್ಟ ಮಾಡಿಕೊಂಡು ಜೆಂಟ್ಸ್ ಮಾಡಿಕೊಂಡು ತಪ್ಪಲಿ ಹೊಡ್ಕೊಂಡು ಮಾಡ್ತಾರೆ. ಬಟ್ ನಮ್ಮ ಟ್ವೆಲ್ತ್ ಮೈನ್ ಬೀದಿಯಲ್ಲಿ ನಾವು ಎಲ್ಲರೂ ಸೇರಿ ಚಿಕ್ಕ ಮಕ್ಕಳನ್ನ ಹಿಡಿದು ದೊಡ್ಡ ಮುಜ್ಜಿ ಅಜ್ಜಿಯವ್ರ ತನಕನೂ ಎಲ್ಲರೂ ಗಂಡಸರು ಮಕ್ಕಳು ಎಲ್ಲ ಸೇರಿ ಇಲ್ಲಿ ಸಂತೋಷವಾಗಿ ಎಲ್ಲರೂ ಸೇರಿಕೊಂಡು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಮತ್ತು ಪ್ರತಿನೂ ಒಂದು ನಾಲ್ಕು ವರ್ಷದಿಂದ ನೋಡ್ತಾ ಇದ್ದೀನಿ, ಪ್ರತಿದು ಎಲ್ಲರೂ ಸೇರಿ ಸಮ್ಮೇಳನವಾಗಿ ಕುಟುಂಬವಾದಂಥವಾಗಿ ಒಂದು ಅಡುಗೆ ಮಾಡಿಕೊಂಡು ತಿನ್ಕೊಂಡು ಮಾಡಿಕೊಂಡು ಡ್ಯಾನ್ಸು ಡ್ಯಾನ್ಸ್ಗಳು ಎಲ್ಲನೂ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸ್ಟ್ರೀಟ್ನ ನಾವು ಟ್ವೆಲ್ತ್ ಮೈನ್ ಇರೋದಕ್ಕೆ ನಾವು ಜೈ ಅಂತ ಹೇಳಬೇಕು. ಜೈ ಕರ್ನಾಟಕ, ಜೈ ಟ್ವೆಲ್ತ್ ಮೈನ್.
ಅಂದರೆ ಒಂದು ದಸರಾ ಹಬ್ಬದ ಪ್ರತೀಕ ಅಂತ ಆಗುತ್ತೆ. ಅದೇ ಮುಂದುವರೆದ ಭಾಗವಾಗಿ ಬೆಂಗಳೂರಲ್ಲಿ ನೆಕ್ಸ್ಟ್ ದಸರಾ ಒಂದು ವೇಳೆ ಮಿಸ್ ಆದರೆ ಎಲ್ಲಂದರೆ ಬೆಂಗಳೂರು ಟ್ವೆಲ್ತ್ ಮೇನಲ್ಲಿ ಬಂದರೆ ದಸರಾ ನೋಡ್ಬೋದು ಅನ್ನೋಷ್ಟು ಮಟ್ಟಿಗೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಪ್ರತಿ ವರ್ಷ. ಎಲ್ಲರ ಸಹಕಾರ ಇದೆ, ದೊಡ್ಡವರಿಂದ ಹಿಡಿದು ಕಿರಿಯರ್ವರೆಗೂ ಅವ್ರ ವೇಷಭೂಷಣ ಇರ್ಬೋದು, ನಮ್ಮ ಕರ್ನಾಟಕದ ಪ್ರತಿಯೊಂದು ಪ್ರತೀಕವಾಗಿ ಪ್ರತಿಬಿಂಬಿಸುವುದು ಎಲ್ಲದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಇನ್ನೂ ಹೆಚ್ಚೆಚ್ಚು ನಡೀಲಿ, ಹೆಚ್ಚೆಚ್ಚು ಬೆಳೀಲಿ, ಹೆಚ್ಚೆಚ್ಚು ಸಹಕಾರ ನೀಡಲಿ ಅಂತ ಎಲ್ಲರೂ ಕೇಳುತ್ತೀನಿ. ಜೈ ಭುವನೇಶ್ವರಿ.
ಭವ. ಇದೇನಿದು ಶಬ್ದ? ಐದು ನಾಳಿಯದ ಸೈನ್ಯರು ನಮ್ಮ ಕೋಟೆಗೆ ಬಂದಿ ಆ, ಗು- ಕೂಡಿದರೆ. ಹೋಗಿ ರಣಕೇಳನ್ನು ಊದಿ.
ನಾನು ಕೊಡಗಿನ ಕಾವೇರಿ, ಕನ್ನಡ ನಾಡಿನ ಜೀವನದಿ. ನಾನು ಹ- ಹರಿಯುವುದು, ಹುಟ್ಟುವುದು ತಲಕಾವೇರಿಯಲ್ಲಿ. ಕರ್ನಾಟಕ ಹಾಗೂ ತಮಿಳುನಾಡಿನಲ್ಲಿ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೇನೆ. ನನ್ನನ್ನು ಕಲುಷಿತ ಮಾಡಬೇಡಿ, ಕಾವೇರಿಯನ್ನು ಉಳಿಸಿ.
ಪುರಂದರದಾಸರು. ನನ್ನ ಅಂಕಿತ ನಾಮ ಪುರ ಪುರಂದರ ವೆಂಕಟಲ. ಶ್ರೀಕೃಷ್ಣನ
ಪ್ರಭು ಕೆಂಪೇಗೌಡ, ವಿಜಯನಗರ ಸಾಮ್ರಾಜ್ಯದ ಯಲಹಂಕ ಸಂಸ್ಥಾನದ ಪಾಳೆಗಾರ. ನೀವು ವಾಸಿಸಿರುವ ಬೆ- ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸಂಸ್ಥಾಪಕ ಎಂದು ಹೇಳಿಕೊಳ್ಳಲು ನನಗೆ ಬಲು ಹೆಮ್ಮೆ.
ಕಣಿ ಏ ಹುಡುಗಿ, ಬಾ ಇಲ್ಲಿ. ನಿನ್ ಜೀವನದಲ್ಲಿ ಹಿಂದೆ ಆಗೋದು ಮುಂದೆ ಆಗೋದು ಎಲ್ಲಾನು ನಿನ್ ಕೈ ನೋಡೇ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ ಗೌಡ. ನಾನು ನಾನು ರಾಣಿ ಅಬ್ಬಕ್ಕದೇವಿ.
ನಾನು ಮದಕರಿ, ವೀರ ಮದಕರಿ. ತಾಯಿ ಉಚ್ಚಂಗಿ ನಮೋ ನಮಃ. ಈ ಚಿತ್ರದುರ್ಗದ ಕೂಸನ್ನು ಹರಸು ತಾಯಿ.
ತಂಗಿ ಮುಚ್ಚು ಬಾಯಿ. ತಾಯಿನ ಆಸನಕ್ಕೆ ಬಂದಿ ತಾಯಿಗೆ ಎಚ್ಚರಿಕೆ ನೀಡುವಷ್ಟು ಸೊಕ್ಕೇನು ನಿನಗ?